ಎಲ್ಲರಿಗೂ ನಮಸ್ಕಾರ, welcome to my channel. ನೋಡಿ, ಚಪಾತಿ ಹಿಟ್ಟನ್ನ ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಕಲಿಸಿದಾಗ ನಾವು ಇದ್ರ ಮೇಲೆ ಎಣ್ಣೆನ ಅಪ್ಲೈ ಮಾಡಿ ಇಡ್ತೀವಿ. ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬೇಡಿ. ಏನು ಎಣ್ಣೆ ಎಲ್ಲ ಮುಗಿದಾದ್ಮೇಲೆ ನಾವು ವೇಸ್ಟ್ ಅಂತ ಬಿಸಾಕುವಂತಹ ಎಣ್ಣೆ ಪಾಕೆಟ್ ಒಳಗಡೆ ತುಂಬ ಎಣ್ಣೆ ಇರುತ್ತೆ. ನಾವು ಎಷ್ಟೇ ನೀಟಾಗಿ ಬಗ್ಸ್ಕೊಂಡ್ರೂ ಸಹ ಒಂದು ಸ್ವಲ್ಪ ಎಣ್ಣೆ ಅನ್ನೋದು ಅದರಲ್ಲಿ ಉಳಿದೇ ಉಳಿಯುತ್ತೆ. ನೋಡಿ, ಈ ರೀತಿಯಾಗಿ ನಾವು ಫಸ್ಟೇ ಕಲಸಿಟ್ಟಿರುವಂತಹ ಚಪಾತಿ ಹಿಟ್ಟನ್ನು ಇದರೊಳಗಡೆಗೆ ಹಾಕ್ಬಿಟ್ರೆ ನೀಟಾಗಿ ಇದರಲ್ಲಿರುವಂತಹ ಎಣ್ಣೆ ಎಲ್ಲ ಚಪಾತಿ ಹಿಟ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಎಕ್ಸ್ಟ್ರಾ ಎಣ್ಣೆ ಹಾಕಿ ಕಲಸಿ ನೆನೆಸಿಡಬೇಕು ಅಂತ ಏನೂ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಚಪಾತಿ ಹಿಟ್ಟನ್ನ ಇದರೊಳಗಡೆಗೆ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಒತ್ತಿ ಆನಂತರ ನಾವು ಬೇಕಿದ್ದರೆ ಇದೇ ರೀತಿಯಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನಾವು ತಕ್ಷಣಕ್ಕೆ ಮಾಡೋರಿದ್ದರೆ ತೆಗೆದ್ಬಿಟ್ಟು ನೀಟಾಗಿ ಒಂದ್ಸರಿ ಚೆನ್ನಾಗಿ ನಾದ್ಕೊಂಡು ಆನಂತರ ನಾವು ಚಪಾತಿನ ಮಾಡ್ಕೊಳ್ಬೋದು. ನೋಡಿ, ಎಷ್ಟೊಂದು ಆಯಿಲ್ ಪಾಕೆಟಲ್ಲಿರುವಂಥ ಎಣ್ಣೆನೆಲ್ಲ ನೀಟಾಗಿ ಗೋಧಿ ಹಿಟ್ಟು ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ ನೋಡ್ಬೋದು. ನೋಡಿ, ಈಗ ಮತ್ತೆ ಒಂದ್ಸರಿ ನಾದ್ಬಿಟ್ಟು ನಾವು ಚಪಾತಿನ ಮಾಡ್ಕೊಳ್ಬೋದು. ನೋಡಿ, ನೆಕ್ಸ್ಟ್ ಟಿಪ್ಪು, ಒಂದು ಬಟ್ಲಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಈ ರೀತಿ ಬದನೆಕಾಯಿನ ಕಟ್ ಮಾಡಿ ನಾವು ಉಪ್ಪು ನೀರಲ್ಲಿ ನೆನೆಸಿಡೋದ್ರಿಂದ ನಾವು ಎಷ್ಟೇ ಹೊತ್ತಿಟ್ಟರೂ ಸಹ ಬದನೆಕಾಯಿ ಅನ್ನೋದು ಕಪ್ಪಾಗೋದಿಲ್ಲ. ನಾವು ಹಾಗೆಯೇ ಬರೀ ನೀರಲ್ಲಿ ತೊಳೆದುಬಿಟ್ಟು ಹಾಕೋದ್ರಿಂದ ಬದನೆಕಾಯಿ ಬೇಗ ಕಪ್ಪಾಗ್ಬಿಡುತ್ತೆ. ಈ ರೀತಿಯಾಗಿ ಉಪ್ಪು ನೀರಲ್ಲಿ ಹಾಕ್ಬಿಟ್ಟು ಇಡೋದ್ರಿಂದ ಒಂದು ಸ್ವಲ್ಪನೂ ಕಪ್ಪಾಗೋದಿಲ್ಲ ಬದನೆಕಾಯಿ. ನಾವು ಎಷ್ಟೇ ಹೊತ್ತಿಟ್ಟರೂ ಸಹ ಬದನೆಕಾಯಿ ಕಪ್ಪಾಗೋದಿಲ್ಲ. ನೀವು ಸಹ ಬದನೆಕಾಯಿ ಕಟ್ ಮಾಡಿದಾಗ ಈ ಟಿಪ್ಸ್ನ ಫಾಲೋ ಮಾಡಿ. ನೋಡಿ, ನೆಕ್ಸ್ಟ್ ಟಿಪ್ ಬಂದು ಬಾಳೆಹಣ್ಣು. ಬಾಳೆಹಣ್ಣನ್ನು ನಾವು ಮಾರ್ಕೆಟಿಂದ ತಗೊಂಬಂದಾಗ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಆದರೆ ಒಂದು ದಿನ ಇಟ್ಟರೆ ಸಾಕು, ಇದು ಬಾಳೆಹಣ್ಣೆಲ್ಲ ಕಪ್ಪಗಾಗ್ಬಿಡುತ್ತೆ, ಹಾಗೆಯೇ ಒಂದು ಸ್ವಲ್ಪ ಮೆತ್ತಗೂ ಆಗ್ಬಿಡುತ್ತೆ. ನಾವು ಯಾವ ರೀತಿಯಾಗಿ ತುಂಬ ಫ್ರೆಶ್ ಆಗಿ ನಾವು ಹೇಗೆ ತಗೊಂಬಂದಿರ್ತೀರಲ್ಲ ಅದು ಮುಗಿಯೋವರೆಗೂ, ಅಂದರೆ ಖಾಲಿ ಆಗೋವರೆಗೂ ಬಾಳೆಹಣ್ಣನ್ನು ಫ್ರೆಶ್ ಆಗಿ ಇಡೋದು ಅಂದರೆ, ನೋಡಿ, ಈ ಥರ ಸಿಲ್ವರ್ ಫಾಯಿಲ್ ಕವರ್ ಬರುತ್ತಲ್ಲ, ಅದನ್ನು ಈ ಏನಿದೆಯಲ್ಲ ಬಾಳೆಹಣ್ಣಿನ ಬುಡ ಅಂದರೆ ಈ ತೊಟ್ಟಿದೆಯಲ್ಲ ಅದಕ್ಕೆ ನೀಟಾಗಿ ಈ ರೀತಿ ಸುತ್ತಬಿಟ್ಟು ಇಡೋದ್ರಿಂದ ನಾವು ಎಷ್ಟೇ ದಿವಸ ಇಟ್ಟರೂ ಸಹ ಬಾಳೆಹಣ್ಣು ಅನ್ನೋದು ಕಪ್ಪಾಗೋದಿಲ್ಲ, ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ. ನಿಮ್ಮ ಹತ್ರ ಈ ರೀತಿ ದೊಡ್ಡ ಚಿಪ್ಪಿಲ್ಲ ಅಂದರೆ ಚಿಕ್ಕ ಚಿಕ್ಕ ಬಾಳೆಹಣ್ಣಿದ್ರು ಸಹ ಅದಕ್ಕೂ ಈ ರೀತಿ ಸಿಲ್ವರ್ ಫಾಯಿಲ್ನ ಈ ರೀತಿಯಾಗಿ ಸುತ್ತಬಿಟ್ಟು ಇಡೋದ್ರಿಂದ ಎಷ್ಟು ದಿವಸ ಇಟ್ಟರೂ ಸಹ ಬೇಗ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ ಬಾಳೆಹಣ್ಣು. ಮನೆಯಲ್ಲಿ ಕಾಯಿ ತಗೊಂಬಂದಾಗ ಈ ರೀತಿಯಾಗಿ ನೀವು ಸುತ್ತಬಿಟ್ಟು ಇಟ್ಬಿಟ್ರೆ ನಿಧಾನವಾಗಿ ಒಂದೊಂದಾಗಿ ಹಣ್ಣಾಗ್ತಾ ಇರುತ್ತೆ. ನಾವು ಒಂದೊಂದಾಗಿ ಯೂಸ್ ಮಾಡ್ಕೊಳ್ತಾ ಇದ್ರೆ ಮತ್ತೊಂದು ಹಣ್ಣಾಗ್ತಾ ಇರುತ್ತೆ. ಕೆಲವೊಬ್ಬರ ಮನೆಯಲ್ಲಿ ಸಿಲ್ವರ್ ಫಾಯಿಲ್ ಕವರ್ ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ಒಂದು ಬಟ್ಲಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ನೋಡಿ, ಏನು ತೊಟ್ಟು ಭಾಗ ಇದೆಯಲ್ಲ ಬಾಳೆಹಣ್ಣಿನ ತೊಟ್ಟು ಭಾಗ, ಅದನ್ನು ನೀರೊಳಗಡೆಗೆ ಈ ರೀತಿಯಾಗಿ ಮುಳುಗೋ ಥರ ಇಡೋದ್ರಿಂದ ಬಾಳೆಹಣ್ಣು ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಸಿಲ್ವರ್ ಫಾಯಿಲ್ ಕವರ್ ಇಲ್ಲ ಅಂದರೂ ಈ ರೀತಿಯಾಗಿ ಸ್ಟೋರ್ ಮಾಡ್ಕೋಬೋದು.
ನೋಡಿ, ನೆಕ್ಸ್ಟ್ ಟಿಪ್ಪು, ನಿಂಬೆಹಣ್ಣು ಎಲ್ಲರ ಮನೇಲೂ ಸಹ ಸಾಮಾನ್ಯವಾಗಿ ತೊಗೊಂಬಂದೇ ಇರ್ತೀವಿ ಮಾರ್ಕೆಟಿಂದ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟರು ಸಹ ಇದರಲ್ಲಿರುವಂಥ ನೀರೆಲ್ಲ ಬಿಟ್ಕೊಂಡ್ಬಿಟ್ಟು ನೀರು ನೀರಾಗ್ಬಿಡುತ್ತೆ, ಹಾಗೆಯೇ ಬೇಗ ಹಾಳಾಗ್ಬಿಡುತ್ತೆ. ಆ ರೀತಿಯಾಗಿ ಹಾಳಾಗಬಾರ್ದು, ಇದರಲ್ಲಿ ನೀರು ಎಲ್ಲ ಬಿಟ್ಕೊಬಾರ್ದು ಅಂದರೆ ಒಂದು ಚಿಕ್ಕ ಚಿಕ್ಕದಾಗಿ ನ್ಯೂಸ್ ಪೇಪರ್ನ ಕಟ್ ಮಾಡಿಕೊಂಡು ಒಂದೊಂದಾಗೆ ನಾವು ನಿಂಬೆಹಣ್ಣನ್ನು ಇದರಲ್ಲಿ ಸುತ್ತಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡೋದ್ರಿಂದ ಎಷ್ಟು ದಿವಸ ಇಟ್ಟರೂ ಸಹ ಬೇಗ ಹಾಳಾಗೋದಿಲ್ಲ ನಿಂಬೆಹಣ್ಣು. ಅಕಸ್ಮಾತ್ ಇದರಲ್ಲಿ ನೀರೇನಾದರೂ ಬಿಟ್ಕೊಳ್ತು ಅಂದರೆ ಏನು ನ್ಯೂಸ್ ಪೇಪರ್ ಹಾಕಿರ್ತೀರಲ್ಲ, ಆ ನ್ಯೂಸ್ ಪೇಪರೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತುಂಬ ದಿನಗಳ ಕಾಲ ನಾವು ಫ್ರಿಜ್ಜಲ್ಲಿ ಈ ಬಾಕ್ಸ್ನ ಇಟ್ಬಿಟ್ರೆ ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ದಂಟಿನ ಸೊಪ್ಪನ್ನ ತೊಗೊಂಬರ್ತೀವಿ. ಸಾಮಾನ್ಯವಾಗಿ ಎಲ್ಲರೂ ಸಹ ಏನು ಮಾಡ್ತೀವಿ ಅಂದರೆ ಸೊಪ್ಪನ್ನು ಬಿಡಿಸ್ಕೊಂಡು ಈ ದಂಟನ್ನು ಬಿಸಾಕ್ಬಿಡ್ತೀವಿ. ಸೊಪ್ಪಲ್ಲಿ ನಾವು ಪಲ್ಯ ಅಥವಾ ಸಾಂಬಾರನ್ನ ಮಾಡಿಕೊಂಡು ಈ ದಂಟನ್ನು ನಾವು ಯಾವತ್ತೂ ಸಹ ಬಿಸಾಕೋದಕ್ಕೆ ಹೋಗಬಾರ್ದು. ಇದರಲ್ಲಿ ಫೈಬರು ಹಾಗೆಯೇ ವಿಟಮಿನ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇರಳವಾಗಿರುತ್ತೆ. ನೋಡಿ, ಇಲ್ಲಿ ದಂಟನ್ನೆಲ್ಲ ನಾನು ಬಿಡಿಸಿ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಈ ದಂಟನ್ನೆಲ್ಲ ನಾವು ಫಸ್ಟು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇದರಲ್ಲಿರುವಂಥ ನಾರನ್ನೆಲ್ಲ ನಾವು ತೆಗಿಬೇಕು ಫಸ್ಟು. ಈ ನಾರನ್ನೆಲ್ಲ ನಾವು ಈಗ ಕೈಯಿಂದನೇ ನೀಟಾಗಿ ತೆಗೆದುಕೊಳ್ಬೋದು. ಈ ನಾರನ್ನು ತೆಗೆಯೋದಕ್ಕೆ ಚಾಕು ಏನು ಬೇಕಾಗಿಲ್ಲ ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ. ದಂಟು ಎಳೆದಾಗಿರೋದ್ರಿಂದ ಈ ರೀತಿ ಕಟ್ ಮಾಡ್ಕೊಳ್ತಾ ಹಾಗೆಯೇ ಈ ನಾರನ್ನು ಹಿಂದಕ್ಕೆ ಎಳ್ಕೊಳ್ತಾ ನಾವು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ನಾವು ಸಾಂಬಾರು ಅಥವಾ ಪಲ್ಯ, ನೀವು ಗ್ರೇವಿ ಸಹ ಮಾಡ್ಕೊಳ್ಬೋದು. ಚಪಾತಿ, ಅನ್ನ, ಮುದ್ದೆಗೆಲ್ಲ ನಾನಿಲ್ಲಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಅಂತ ಹಾಗೆಯೇ ನಾನು ನಿಮಗೆ ತೋರಿಸ್ಕೊಡ್ತೀನಿ ಇವಾಗಲೇ. ನೋಡಿ, ಈ ರೀತಿಯಾಗಿ ದಂಟನ್ನೆಲ್ಲ ನೀಟಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಬೇರು ಮತ್ತು ಈ ನಾರನ್ನೆಲ್ಲ ನಾನೀಗ ತೆಗೆದು ಬಿಸಾಕ್ಬಿಡ್ತೀನಿ. ನೋಡಿ, ಇಲ್ಲಿ ಎಲ್ಲ ನಾರನ್ನು ತೆಗೆದುಬಿಟ್ಟು ದಂಟನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮತ್ತೆ ಒಂದು ಕುಕ್ಕರ್ಗೆ ನಾನು ಈ ಕಪ್ಪಲ್ಲಿ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಸಾಂಬಾರಿಗೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ತೊಗರಿಬೇಳೆನ ಹಾಕ್ಕೊಂಡು ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಹಾಗೆಯೇ ಇದಕ್ಕೆ ಎರಡು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಆನಂತರ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಇದು ಬೇಯೋದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ ಮೇಲೆ ಇಟ್ಟು ಮೂರು ವಿಷಿಲ್ ಕೂಗಿಸ್ಕೊಳ್ತೀನಿ. ನೋಡಿ, ಬೇಳೆನ ನಾನಿಲ್ಲಿ ಮೂರು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈಗ ಈ ಬೇಳೆನೆಲ್ಲ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಈಗ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಸೈಡ್ಗೆ ಇಟ್ಕೊಂಡು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲಿ ಇಟ್ಟು ಬಿಸಿ ಆದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನೂ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಈಗ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಈರುಳ್ಳಿನ ಸಹ ಕಟ್ ಮಾಡಿ ಹಾಕ್ಕೊಂಡು ಈರುಳ್ಳಿನೆಲ್ಲ ಈಗ ನಾವು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಒಂದ್ಸರಿ ಈ ರೀತಿಯಾಗಿ ಟ್ರೈ ಮಾಡಿ, ಅನ್ನ ಮತ್ತು ಮುದ್ದೆಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ದಂಟನ್ನು ಯಾವತ್ತೂ ಸಹ ಬಿಸಾಕೋದಕ್ಕೆ ಹೋಗಬೇಡಿ, ಅದರಲ್ಲೂ ಸಹ ತುಂಬ ರೆಸಿಪಿನ ಮಾಡ್ಕೊಳ್ಬೋದು. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿರುವಂತಹ ದಂಟು, ಹಾಗೆಯೇ ಇದಕ್ಕೆ ಎರಡು ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿ ಇದಕ್ಕೆ ಸೇರಿಸ್ಕೊಂಡು ಒಂದು ಐದು ನಿಮಿಷ ನಾನು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ದಂಟು ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಈಗ ನಾವು ಎಣ್ಣೆಯಲ್ಲೇ ಚೆನ್ನಾಗಿ ಇವಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಫಸ್ಟೇ ಬೇಯಿಸಿಟ್ಕೊಂಡಿರುವಂತಹ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾವು ಬೇಕಾಗುವಷ್ಟು ನೀರನ್ನು ಸೇರಿಸಬೇಕಾಗುತ್ತೆ. ಇಲ್ಲಿ ನೀರು ಸೇರಿಸಿರುವಂತಹ ಕ್ಲಿಪ್ ಮಿಸ್ ಆಗಿದೆ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಲಾಸ್ಟಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ರುಚಿಯಾದಂತಹ ದಂಟು ಬೇಳೆ ಸಾರು ರೆಡಿ ಆಗಿಬಿಡುತ್ತೆ. ನೀವೊಂದ್ಸರಿ ಈ ವಿಧಾನದಲ್ಲಿ ಟ್ರೈ ಮಾಡಿದ್ದೆ ಆದರೆ ನೀವು ಯಾವತ್ತೂ ಸಹ ದಂಟನ್ನು ಬಿಸಾಕೋದಕ್ಕೆ ಹೋಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.